ನಮಸ್ತೆ, welcome back to my YouTube channel. ಇದೇ ತಿಂಗಳ ಭಾನುವಾರದಂದು ಪಿತೃಪಕ್ಷ ಅಂದರೆ ಮಹಾಲಯ ಅಮಾವಾಸ್ಯೆ ಬಂದಿರುವುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಅದೇ ದಿನದಂದು ಸೂರ್ಯಗ್ರಹಣವು ಕೂಡ ಗೋಚರಣೆಯಾಗಲಿದೆ. ಇದರ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ವಿಡಿಯೋನ ಕೊನೆಯವರೆಗೂ ನೋಡಿ, ವಿಡಿಯೋಗೊಂದು ಲೈಕ್ನ ಮಾಡಿ. ಪಿತೃ ಎಂದರೆ ಗತಿಸಿರುವ ನಮ್ಮ ಪೂರ್ವಜರು. ಪೂರ್ವಜರ ಋಣವನ್ನು ಪಿತೃಪಕ್ಷದ ಮೂಲಕ ನಾವು ತೀರಿಸಬಹುದು. ಮನುಷ್ಯರು ಭೂಮಿಗೆ ಬರಲು ಅಲೌಕಿಕವಾಗಿ ಭಗವಂತನು ಕಾರಣವಾದರೂ ಲೌಕಿಕವಾಗಿ ಅವರವರ ಮಾತಾಪಿತೃಗಳೇ ಕಾರಣರಾಗಿರುತ್ತಾರೆ. ಹಾಗಾಗಿ ತಂದೆ ತಾಯಿಗಳಿಗೆ ನಾವು ಯಾವಾಗಲೂ ಋಣಿಯಾಗಿರಬೇಕು. ಈ ರೀತಿ ಪಿತೃಪಕ್ಷವನ್ನು ಮಾಡಿ ಅವರನ್ನು ಸಂತೋಷಗೊಳಿಸಬೇಕು. ತಂದೆ ತಾಯಿ ನಮ್ಮ ಹಿರಿಯರಿಗೆ ಮೋಕ್ಷ ಸಿಗಲೆಂದು ಪ್ರತಿ ವರ್ಷವೂ ಕೂಡ ಅವರಿಗೆ ಈ ಪಿತೃಪಕ್ಷದ ರೀತಿಯಲ್ಲಿ ನಾವು ಋಣವನ್ನು ತೀರಿಸ್ತಾ ಬರುತ್ತೇವೆ. ಈ ದಿನಕ್ಕಾಗಿ ಒಂದು ಪಕ್ಷವನ್ನು ಮೀಸಲಿಡಲಾಗುತ್ತದೆ. ಅದು ಯಾವುದೆಂದರೆ ಪಿತೃಪಕ್ಷ. ಇನ್ನು ಈ ವರ್ಷ ಪಿತೃಪಕ್ಷದಂದು ಸೂರ್ಯಗ್ರಹಣ ಇರುವುದರಿಂದ ಹಬ್ಬವನ್ನು ಆಚರಿಸಬೇಕಾ ಇಲ್ಲವೆಂದು ಕೆಲವರು ತುಂಬ ಗೊಂದಲದಲ್ಲಿ ಇರುತ್ತಾರೆ. ಸೂರ್ಯಗ್ರಹಣ ಸಮಯವು ರಾತ್ರಿ ಒಂಬತ್ತು ಐವತ್ತೆಂಟರಿಂದ ಮಧ್ಯರಾತ್ರಿ ಒಂದು ಇಪ್ಪತ್ತಾರಕ್ಕೆ ಮುಕ್ತಾಯಗೊಳ್ಳಲಿದೆ. ನಮ್ಮ ದೇಶದಲ್ಲಿ ಆಗಿನ ಸಮಯದಲ್ಲಿ ರಾತ್ರಿಯಾಗಿರುವುದರಿಂದ ನಮಗೆ ಯಾವುದೇ ರೀತಿಯ ಸೂರ್ಯಗ್ರಹಣ ಗೋಚರಿಸುವುದಿಲ್ಲ. ಹಾಗಾಗಿ ಪಕ್ಕದ ದೇಶಗಳಲ್ಲಿ ಈ ಸೂರ್ಯಗ್ರಹಣವು ಗೋಚರಣೆಯಾಗುತ್ತದೆ. ಆದ್ದರಿಂದ ಯಾವುದೇ ಭಯವಿಲ್ಲದೆ ನಾವು ಪಿತೃಗಳ ಕಾರ್ಯವನ್ನು ಅಂದರೆ ಪಿತೃಪಕ್ಷದ ಆಚರಣೆಯನ್ನು ಮಾಡಬಹುದಾಗಿದೆ. ಈ ಗ್ರಹಣ ಕಾಲವು ನಮ್ಮ ದೇಶಕ್ಕೆ ಗೋಚರಣೆಯಾಗುವುದಿಲ್ಲ. ಕೆಲವರಿಗೆ ಈ ದಿನ ನಾವು ಪಕ್ಷವನ್ನು ಮಾಡಬೇಕಾ ಬೇಡವಾ ಎಂದು ಯೋಚನೆ ಮಾಡುತ್ತಿರುವವರಿಗೆ ನನ್ನಿಂದ ಇದೊಂದು ಮಾಹಿತಿಯಾದ ವಿವರವನ್ನು ತಿಳಿಸಿದ್ದೇನೆ. ಭಾದ್ರಪದ ಮಾಸದ ಕೃಷ್ಣಪಕ್ಷ ಪಾಡ್ಯಮದಿಂದ ಮಹಾಲಯ ಅಮಾವಾಸ್ಯೆಯು ಶುರುವಾಗುತ್ತದೆ. ಇದರಿಂದ ನಾವು ಹಬ್ಬವನ್ನು ಆಚರಿಸುವ ಹದಿನೈದು ದಿನಗಳ ಕಾಲ ನಾವು ಪಿತೃಪಕ್ಷವನ್ನು ಆಚರಣೆಯನ್ನು ಮಾಡಲಾಗುತ್ತದೆ. ಕೆಲವೊಂದು ಭಾಗಗಳಲ್ಲಿ ಅಮಾವಾಸ್ಯೆಯ ದಿನ, ಅಮಾವಾಸ್ಯೆಯ ಹಿಂದಿನ ದಿನ, ಅಮಾವಾಸ್ಯೆ ಮುಗಿದ ನಂತರ ಇನ್ನೂ ಕೆಲವೊಂದು ಕಡೆಗಳಲ್ಲಿ ಆಯುಧ ಪೂಜೆಯ ದಿನದಂದು ಕೂಡ ಪಿತೃಪಕ್ಷವನ್ನು ಆಚರಣೆ ಮಾಡುತ್ತಾರೆ. ಇನ್ನು ಈ ಪಕ್ಷಕ್ಕೆ ಅಪರಯ ಪಕ್ಷ, ಮಹಾಲಯ ಪಕ್ಷ ಅಂತಲೂ ಕೂಡ ಕರೆಯುತ್ತಾರೆ. ಈ ಹದಿನೈದು ದಿನಗಳ ಕಾಲ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಅಂದರೆ ಮದುವೆ, ಗೃಹ ಪ್ರವೇಶ ಇತ್ಯಾದಿ ಯಾವುದೇ ಶುಭ ಸಮಾರಂಭಗಳನ್ನು ಕೂಡ ಮಾಡಲಾಗುವುದಿಲ್ಲ. ಏಕೆಂದರೆ ವರ್ಷದಲ್ಲಿ ಹದಿನೈದು ದಿನಗಳ ಕಾಲ ಪಿತೃಗಳಿಗೆ ಈ ಸಮಯವನ್ನು ನಿಗದಿಪಡಿಸಿರುತ್ತಾರೆ. ಅದಕ್ಕಾಗಿ ಯಾವುದೇ ಶುಭ ಕಾರ್ಯವಾಗಲಿ ದೇವತಾ ಕಾರ್ಯಗಳನ್ನು ಕೂಡ ಕೈಗೊಳ್ಳುವುದಿಲ್ಲ. ಗತಿಸಿದ ವ್ಯಕ್ತಿಗಳಿಗೆ ಪಿಂಡ ಪ್ರದಾನ, ದರ್ಪ ಬಿಡುವುದು, ಎಡೆ ಇಡುವುದು ಇತ್ಯಾದಿ ಕಾರ್ಯಗಳನ್ನು ಮಾಡುವುದರಿಂದ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಇನ್ನು ಈ ವರ್ಷ ಪಿತೃಪಕ್ಷವು ಸೆಪ್ಟೆಂಬರ್ ಏಳರಿಂದ ಶುರುವಾಗಿ ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರ ಅಂದರೆ ಮಹಾಲಯ ಅಮಾವಾಸ್ಯೆಯ ದಿನದಂದು ಕೊನೆಗೊಳ್ಳಲಿದೆ. ಇನ್ನು ಈ ಪಿತೃಪಕ್ಷದ ದಿನದಂದು ಗತಿಸಿದ ನಮ್ಮ ಪುರಾತನರು ಸರಳ ರೂಪದಲ್ಲಿ ನಮ್ಮ ಮನೆಗಳಿಗೆ ಬಂದು ನಾವು ಇಟ್ಟಂಥ ಎಡೆ ಆಗಿರಬಹುದು, ಪಿಂಡಗಳನ್ನು ಸ್ವೀಕರಿಸಿ ನಮಗೆ ನಮ್ಮ ಮತ್ತೆ ಮನೆಗೆ ಒಳ್ಳೆಯದಾಗಲಿ ಎಂದು ಹರಸಿ ಹೋಗುತ್ತಾರೆ ಎಂಬುದು ಗ್ರಂಥ ಪುರಾಣಗಳಾದ ಗರುಡ ಪುರಾಣವು ತಿಳಿಸುತ್ತದೆ. ದೇವತಾ ಕಾರ್ಯಗಳಿಗಿಂತ ಮಾತೃಪಿತೃರ ಕಾರ್ಯಗಳು ತುಂಬಾ ಶ್ರೇಷ್ಠವೆಂದು ಹೇಳಲಾಗುತ್ತದೆ. ಯಾರು ಮಾತಾಪಿತೃಗಳಿಗೆ ಶ್ರಾದ್ದವನ್ನು ಮಾಡದೆಯೇ ದೇವರ ಮೊರೆ ಹೋಗುತ್ತಾರೋ ಅಂಥವರಿಗೆ ದೇವರ ವರವೂ ಕೂಡ ಲಭಿಸುವುದಿಲ್ಲ. ಮೊದಲಿಗೆ ನಮ್ಮ ಪಿತೃಗಳಿಗೆ ನಾವು ವಂದಿಸಬೇಕು. ಈ ಪಿತೃಪಕ್ಷದಿಂದ ಅವರ ಮನಸ್ಸನ್ನು ಸಂತೋಷಗೊಳಿಸಿದರೆ ಅಂತೆಯವರಿಗೆ ದೇವರು ಕೂಡ ವರವನ್ನು ನೀಡುತ್ತಾರೆ ಎಂಬುದು ಕೂಡ ಗ್ರಂಥಗಳಲ್ಲಿ ಬರಲಿದೆ. ಇನ್ನು ಈ ಪಿತೃಪಕ್ಷದ ಮಹತ್ವಗಳೇನು, ಈ ದಿನದಂದು ನಾವು ಯಾವ ಯಾವ ಕೆಲಸಗಳನ್ನು ಮಾಡಬೇಕು, ಹಾಗೆಯೇ ಮತ್ಯಾವ ಕೆಲಸಗಳನ್ನು ಮಾಡಬಾರದು ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಇನ್ನು ನಾವು ಶ್ರಾದ್ದ ಮಾಡುವಂತಹ ಕಾರ್ಯಕ್ಕೆ ಇದರ ಮಹತ್ವವೇನು ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಗತಿಸಿದ ಹಿರಿಯರ ಆತ್ಮಗಳು ಪಿತೃಲೋಕದಲ್ಲಿ ಇರಲಾಗುತ್ತದೆ. ಈ ಪಿತೃಲೋಕವು ಭೂಮಿ ಮತ್ತು ಸ್ವರ್ಗದ ಮಧ್ಯದಲ್ಲಿ ಇರುತ್ತದೆ. ಈ ಲೋಕಕ್ಕೆ ಅಧಿಪತಿ ಯಮಧರ್ಮರಾಗಿರುತ್ತಾರೆ. ಈ ವಿಷಯ ಎಲ್ಲರಿಗೂ ಗೊತ್ತೇ ಇರಲಿದೆ. ಪಿತೃಲೋಕದಲ್ಲಿ ಮೂರು ತಲೆಮಾರಿನ ಆತ್ಮಗಳು ಇರುತ್ತವೆ. ಯಾವ ಮೂರು ತಲೆಮಾರಿನ ನಂತರದ ವ್ಯಕ್ತಿ ಸಾವನ್ನಪ್ಪುತ್ತಾನೋ ಅವನ ಆತ್ಮ ಪಿತೃಲೋಕಕ್ಕೆ ಬಂದಾಗ ಹಿಂದಿನ ಮೂರು ತಲೆಮಾರಿನ ಪಿತೃಗಳ ಆತ್ಮವು ಸ್ವರ್ಗಲೋಕವನ್ನು ಸೇರುತ್ತದೆ. ಪಿತೃಪಕ್ಷದ ದಿನದಂದು ಪಿತೃಲೋಕದಲ್ಲಿ ಇರುವಂತಹ ಮೂರು ತಲೆಮಾರುಗಳ ಆತ್ಮಗಳು ಸೂಕ್ಷ್ಮ ಶರೀರದಲ್ಲಿ ತಮ್ಮ ತಮ್ಮ ಮನೆಗಳಿಗೆ ಬಂದು ಅವರು ಎಡೆ ಇಟ್ಟಿರುವುದನ್ನು ಸ್ವೀಕರಿಸಿ ಅವರಿಗೆ ಒಳ್ಳೆಯದಾಗಲಿ ಎಂದು ಹೇಳಿ ಹರಸಿ ಹೋಗುತ್ತಾರೆ. ಪಿತೃಗಳು ಸತ್ತ ನಂತರ ಸರಿಯಾದ ಕ್ರಮದಲ್ಲಿ ನಾವು ಶ್ರಾದ್ದ ಮತ್ತು ತರ್ಪಣವನ್ನು ಮಾಡದಿದ್ದಾಗ ಪಿತೃದೋಷ ನಿವಾರಣೆಯಾಗುತ್ತದೆ. ಅಂಥವರು ಇಂತಹ ಪಿತೃಪಕ್ಷದ ದಿನದಂದು ಅವರಿಗೆ ಆಹಾರ ನೀರನ್ನು ಕೊಟ್ಟು ಅವರನ್ನು ಸಂತೋಷಪಡಿಸಿ ಪಿತೃದೋಷದಿಂದ ಮುಕ್ತಿಯನ್ನು ಹೊಂದಬಹುದಾಗಿದೆ. ಪಿತೃದೋಷದಿಂದಾಗಿ ಮನೆಗಳಲ್ಲಿ ಹಲವಾರು ಸಮಸ್ಯೆಗಳು ಉಂಟಾಗಬಹುದು. ಈ ಸಮಸ್ಯೆಗಳನ್ನು ತಡೆಯಲಿಕ್ಕೆ ಅಂತ ಹೇಳಿ ಪಿತೃಪಕ್ಷದ ಆಚರಣೆಯನ್ನು ಮಾಡಲಾಗುತ್ತದೆ. ಮಹಾಲಯ ಅಮಾವಾಸ್ಯೆಯ ಹಿಂದಿನ ದಿನದ ಚತುರ್ದಶಿಯನ್ನು ಘಾತ ಚತುರ್ದಶಿ ಎಂದು ಕರೆಯುತ್ತೇವೆ. ಮರದಿಂದ ಬಿದ್ದು ಸತ್ತವರು, ವಿಷವನ್ನು ಪ್ರಾಶನ ಮಾಡಿ ಸತ್ತವರು, ಆರೋಗ್ಯದಿಂದ ಸತ್ತವರು, ಅಷ್ಟೇ ಅಲ್ಲದೆ ರೋಗ, ವಿದ್ಯುತ್, ನೀರು ಅಥವಾ ಅಪಘಾತದಿಂದ ಸತ್ತವರಿಗೆ ಇವರಿಗೆಲ್ಲ ಗಾತ ಚತುರ್ದಶಿಯಂದು ಪಿಂಡವನ್ನು ಇಟ್ಟು ತರ್ಪಣವನ್ನು ಮಾಡಿ ಇವರಿಗೆ ಮೋಕ್ಷ ಪಡೆಯಲು ನಾವು ಅವರಿಗೆ ಪಿತೃಪಕ್ಷದ ಆಚರಣೆಯನ್ನು ಮಾಡಬೇಕು. ಇದರಿಂದ ಕುಟುಂಬದಲ್ಲಿ ಪ್ರೇತ ಬಾಧೆಗಳೇನಾದರೂ ಕಾಡುತ್ತಿದ್ದರೆ ಆ ಪ್ರೇತ ಬಾಧೆಗಳು ಕೂಡ ನಿವಾರಣೆಯಾಗುತ್ತವೆ. ಇನ್ನು ಪಿತೃಪಕ್ಷದ ದಿನದಂದು ಯಾವ ಯಾವ ವಸ್ತುಗಳನ್ನು ದಾನ ಮಾಡಬೇಕು, ಈ ರೀತಿ ಮಾಡುವುದರಿಂದ ನಮಗೆ ಯಾವ ಫಲ ದೊರಕಲಿದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಛತ್ರಿ. ಛತ್ರಿಯನ್ನು ಈ ದಿನ ದಾನ ಮಾಡುವುದರಿಂದ ತುಂಬಾ ಶುಭದಾಯಕ. ಎಷ್ಟೋ ಜನರು ಬಿಸಿಲು, ಗಾಳಿ, ಮಳೆ ಅಂತ ಹೇಳಿ ತುಂಬಾ ನೆನೀತಾ ಇರ್ತಾರೆ. ಅಂತ್ಯವರಿಗೆ ನಾವು ಈ ಪಿತೃಪಕ್ಷದ ದಿನದಂದು ಈ ಛತ್ರಿಯನ್ನು ದಾನ ಮಾಡುವುದರಿಂದ ನಮಗೆ ಪಿತೃಗಳ ಆಶೀರ್ವಾದ ಕೂಡ ದೊರೆಯಲಿದೆ. ಅಷ್ಟೇ ಅಲ್ಲದೆ ಈ ಕಪ್ಪು ಬಣ್ಣದ ಛತ್ರಿಯನ್ನು ದಾನ ಮಾಡುವುದರಿಂದ ನಮಗೆ ಇರುವಂತಹ ಶನಿ ದೋಷಗಳು ಕೂಡ ಕಡಿಮೆಯಾಗುತ್ತದೆ. ಇನ್ನು ಕೆಲವರು ಬೇರೆಯವರಿಗೆ ದಾನ ಮಾಡುವ ಬದಲು ಬ್ರಾಹ್ಮಣರಿಗೆ ಛತ್ರಿ ಮತ್ತು ದಕ್ಷಿಣೆಯನ್ನು ಇಟ್ಟು ದಾನವನ್ನು ಮಾಡಿ ಅವರಿಂದ ಆಶೀರ್ವಾದಗಳನ್ನು ಪಡೆದುಕೊಳ್ಳುವುದು ಇಂದಿನ ಶುಭದಾಯಕವಾಗಿರುತ್ತದೆ. ಈ ದಿನದಂದು ನಾವು ಮಾಡುವಂತಹ ದಾನವನ್ನು ಸ್ವರ್ಗದಿಂದ ಬಂದಂತಹ ನಮ್ಮ ಪಿತೃಗಳು ನೋಡಿ ಸಂತೋಷ ಪಡುತ್ತಾರೆ. ಇನ್ನು ಮುಂದಿನದು ಯಾವುದು ಅಂದರೆ ಉಪ್ಪು ಮತ್ತು ಬೆಲ್ಲ. ಈ ಪಿತೃಪಕ್ಷದ ದಿನದಂದು ಉಪ್ಪು ಮತ್ತು ಬೆಲ್ಲವನ್ನು ದಾನ ಮಾಡುವುದರಿಂದ ಪಿತೃದೋಷದಿಂದ ಮುಕ್ತಿಯನ್ನು ಪಡೆಯಬಹುದು. ಉಪ್ಪು ಋಣಬಾಧೆಯನ್ನು ಕಡಿಮೆ ಮಾಡುತ್ತದೆ. ಯಾವುದಾದರೂ ನಾವು ಸಾಲ ಸಂಕಷ್ಟಗಳಲ್ಲಿ ಸಿಲುಕಿಕೊಂಡಿರುವಂಥವರು ಈ ಪಿತೃಪಕ್ಷದ ದಿನದಿಂದ ಉಪ್ಪಾಗಲಿ ಬೆಲ್ಲವನ್ನಾಗಲಿ ದಾನ ಮಾಡುವುದರಿಂದ ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಇದರಿಂದಾಗಿ ನಮ್ಮ ಋಣಭಾರಗಳು ಕೂಡ ಕಡಿಮೆಯಾಗಿ ನಾವು ಜೀವನದಲ್ಲಿ ಸಂತೋಷದಿಂದ ಇರಬಹುದು. ಕೆಲವೊಬ್ಬರು ದಾನ ಮಾಡುವುದನ್ನು ಬ್ರಾಹ್ಮಣಿಗರಿಗೂ ಕೂಡ ದಾನಗಳನ್ನು ಮಾಡಿ ಅವರಿಂದ ಆಶೀರ್ವಾದ ಪಡೆಯಬೇಕು. ಈ ದಾನವನ್ನು ಪಿತೃಪಕ್ಷದ ದಿನದಂದೇ ಮಾಡುವುದು ಅತ್ಯಂತ ಶುಭದಾಯಕ, ಅಷ್ಟೇ ಅಲ್ಲದೆ ತುಂಬಾ ಶ್ರೇಷ್ಠವಾಗಿರುತ್ತದೆ. ಇನ್ನು ಮನೆಯಲ್ಲಿ ನಮ್ಮ ವಂಶ ಬೆಳಗಲಿ ಅಂತ ಹೇಳಿ ಈ ದಾನವನ್ನು ಕೂಡ ನಾವು ಮಕ್ಕಳ ಕೈಯಲ್ಲಿ ಮಾಡಿಸಬಹುದು. ಈ ರೀತಿ ಮಾಡುವುದರಿಂದ ಮಕ್ಕಳಿಗೂ ನಮ್ಮ ಪೂರ್ವಜರ ಆಶೀರ್ವಾದಗಳು ಕೂಡ ದೊರೆಯುತ್ತದೆ. ಮುಂದಿನ ವಸ್ತು ಯಾವುದು ಎಂದರೆ ವಸ್ತ್ರದಾನ. ಎಷ್ಟೋ ಜನರು ಹಾಕಿಕೊಳ್ಳಲು ಬಟ್ಟೆ ಇಲ್ಲದೆ ಇರುತ್ತಾರೆ. ಅಂಥವರಿಗೆ ಈ ಪಿತೃಪಕ್ಷದ ದಿನದಂದು ನಾವು ವಸ್ತ್ರದಾನವನ್ನು ಮಾಡಿ ನಮ್ಮ ಪಿತೃಗಳ ಆಶೀರ್ವಾದಕ್ಕೆ ಒಳಗಾಗಬಹುದು. ಇದನ್ನು ನೋಡಿದಂಥ ನಮ್ಮ ಪಿತೃಗಳು ತುಂಬ ಸಂತೋಷದಿಂದ ನಮ್ಮ ಮನೆಯವರು ಕೈಲಾಗದೇ ಇರುವಂಥವರಿಗೆ ಇಂಥ ದಾನಗಳನ್ನೆಲ್ಲ ಮಾಡಿ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾರೆ ಎಂದು ಸಂತೋಷದಿಂದ ನಮ್ಮನ್ನು ಹರಸುತ್ತಾರೆ. ಹೀಗಾಗಿ ನಾವು ಪಿತೃದೋಷ ಅಥವಾ ಪಿತೃಋಣದಿಂದ ದೂರವಾಗಬಹುದು.
ಇನ್ನು ಮುಂದಿನ ದಾನ ಯಾವುದು ಅಂತ ಹೇಳಿ ನೋಡೋಣ ಬನ್ನಿ. ಮುಂದಿನ ದಾನ ಬಂದು ಅನ್ನದಾನ. ಎಲ್ಲದರಲ್ಲೂ ತುಂಬ ಶ್ರೇಷ್ಠವಾದ ದಾನವೆಂದರೆ ಅದು ಅನ್ನದಾನ. ಕೆಲ ಹಸಿದಂತಹ ವ್ಯಕ್ತಿಗಳಿಗೆ ಅನ್ನವನ್ನು ನೀಡಿ ಅವರ ಹಸಿವನ್ನು ನೀಗಿಸುವುದರಿಂದ ಪಿತೃಗಳ ಆಶೀರ್ವಾದ ಅಷ್ಟೇ ಅಲ್ಲದೆ ದೇವರ ಆಶೀರ್ವಾದಗಳು, ಇನ್ನು ಹಸಿದವರ ಆಶೀರ್ವಾದವೂ ಕೂಡ ನಮಗೆ ದೊರಕುತ್ತದೆ. ಈ ರೀತಿಯಾಗಿ ನಾವು ಹಸಿದವರಿಗೆ ಅನ್ನದಾನವನ್ನು ಈ ಪಿತೃಪಕ್ಷದ ದಿನದಂದು ಮಾಡುವುದು ತುಂಬಾ ಶ್ರೇಷ್ಠದಾಯಕ. ಹಸಿದವರಿಗೆ ಆಗದಿದ್ದರೂ ಕೂಡ ಪಿತೃಪಕ್ಷದ ಆಚರಣೆಯ ಹಬ್ಬವನ್ನು ನಮ್ಮ ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಮನೆಗೆ ಬರ ಕರೆಸಿ ಅವರಿಗೆ ಅನ್ನವನ್ನು ಹಾಕಿ ಅವರನ್ನು ಸಂತೋಷಪಡಿಸುವುದರಿಂದ ಪಿತೃಪಕ್ಷದ ದೋಷಗಳು ಕೂಡ ನಿವಾರಣೆಯಾಗುತ್ತವೆ. ಅಷ್ಟೇ ಅಲ್ಲದೆ ನಮ್ಮ ಪಿತೃಗಳ ಋಣವನ್ನು ನಾವು ತೀರಿಸಬಹುದು. ಇವತ್ತಿನ ದಿನ ಪಿತೃಪಕ್ಷಕ್ಕೆ ನಾವು ಯಾವ ಯಾವ ವಸ್ತುಗಳನ್ನು ಪಿತೃಗಳಿಗೆ ಇಟ್ಟು ಆಚರಣೆ ಮಾಡುತ್ತೇವೋ ಅದೇ ರೀತಿ ಅನ್ನವನ್ನು ಕೂಡ ಇಟ್ಟು ಪಿತೃಗಳ ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೇವೆ. ಈ ದಿನದಂದು ಪಿತೃಗಳು ಸ್ವರ್ಗಲೋಕದಿಂದ ನಮ್ಮ ಮನೆಗಳಿಗೆ ಬಂದು ನಾವು ಇಟ್ಟಂತಹ ಎಡೆಯನ್ನು ಸ್ವೀಕರಿಸಿ ಖುಷಿಯಿಂದ ಇಡುತ್ತಾರೆ. ಇದೇ ದಿನ ಅವರು ಇಷ್ಟಪಡುವಂತಹ ಎಲ್ಲ ವಸ್ತುಗಳನ್ನು ಕೂಡ ನಾವು ಎಡೆಯಲ್ಲಿ ಇಡಬೇಕು. ಇನ್ನು ಮುಂದಿನ ದಾನ ಬಂದು ಭೂದಾನ. ಭೂದಾನ ಮಾಡುವುದು ಅಂದರೆ ಅಷ್ಟು ಸುಲಭವಾದ ಕೆಲಸವಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ಯಾರೂ ಕೂಡ ಭೂದಾನವನ್ನು ಮಾಡುವುದಿಲ್ಲ. ಏಕೆ ಅಂದರೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೆ ಈ ಪಿತೃಪಕ್ಷದ ದಿನದಂದು ಭೂದಾನ ಮಾಡುವುದು ಅತ್ಯಂತ ಶ್ರೇಷ್ಠದಾಯಕ ಹಾಗೂ ಶುಭದಾಯಕವಾಗಿರುತ್ತದೆ. ಈ ಭೂದಾನವನ್ನು ಎಲ್ಲರ ಕೈಯಲ್ಲೂ ಮಾಡುವುದಕ್ಕೆ ಆಗಲಿಲ್ಲ. ಹಾಗಾಗಿ ಕೆಲವೊಂದು ಸಣ್ಣ ಮಾಹಿತಿಯನ್ನು ಕೊಡುತ್ತೇನೆ. ಆ ರೀತಿ ನೀವು ಭೂದಾನವನ್ನು ಮಾಡುವುದರಿಂದ ನಿಮಗೆ ಪಿತೃಗಳ ಆಶೀರ್ವಾದ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಪಿತೃದೋಷವೂ ಕೂಡ ಕಡಿಮೆಯಾಗುತ್ತದೆ. ಈ ಮಣ್ಣನ್ನು ಕೆಲವೊಂದು ಉಂಡೆಗಳನ್ನಾಗಿ ಮಾಡಿ ಅವುಗಳನ್ನು ಯಾರಿಗಾದರೂ ದಾನದ ರೂಪದಲ್ಲಿ ಕೊಡಬೇಕು. ಈ ರೀತಿ ಕೊಡುವುದರಿಂದ ನಮ್ಮ ಪಿತೃದೋಷಗಳು ಕೂಡ ಕಡಿಮೆಯಾಗುತ್ತವೆ. ಈ ರೀತಿಯಲ್ಲಾದರೂ ಕೂಡ ನಾವು ಭೂದಾನವನ್ನು ಮಾಡಬಹುದಾಗಿದೆ. ಇನ್ನು ಕೆಲವೊಬ್ಬರು ಈ ಮಣ್ಣಿನ ಉಂಡೆಗಳಿಗೆ ದಕ್ಷಿಣೆಯನ್ನು ಇಟ್ಟು ಬ್ರಾಹ್ಮಣರಿಗೆ ದಾನದ ರೂಪದಲ್ಲಿ ಕೊಡಬೇಕು. ಈ ರೀತಿ ಮಾಡುವುದರಿಂದ ಪಿತೃಗಳ ಆಶೀರ್ವಾದದ ಜೊತೆಗೆ ದೇವರ ಆಶೀರ್ವಾದವೂ ಕೂಡ ನಮ್ಮ ಮೇಲೆ ಸಿಗುತ್ತದೆ. ಇದರಿಂದಾಗಿ ನಮ್ಮ ವಂಶ ಬೆಳವಣಿಗೆಗೆ ಪಿತೃಗಳು ಆಶೀರ್ವಾದವನ್ನು ಮಾಡಿ ನಮ್ಮ ವಂಶವನ್ನು ಅಭಿವೃದ್ಧಿ ಮಾಡಲು ಹರಸಿ ಅವರು ತಮ್ಮ ಲೋಕಗಳಿಗೆ ಹೋಗುತ್ತಾರೆ. ಇನ್ನು ಮುಂದಿನ ದಾನ ಯಾವುದು ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ.
ಇನ್ನು ಮುಂದಿನ ದಾನ ಯಾವುದು ಎಂದರೆ ಗೋದಾನ. ಗೋವುಗಳನ್ನು ಯಾರೂ ಕೂಡ ದಾನ ಮಾಡುವುದಿಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ಗೋವುಗಳ ಸಂಖ್ಯೆ ಕಡಿಮೆಯಾಗಿ ಅವುಗಳ ಬೆಲೆಗಳು ತುಂಬಾ ದುಬಾರಿಯಾಗಿರುವುದರಿಂದ ಯಾರೂ ಕೂಡ ತಮ್ಮ ಮನೆಯಲ್ಲಿ ಇರುವಂತಹ ಗೋವುಗಳನ್ನು ದಾನ ಮಾಡುವುದರಿಲ್ಲ. ಕೆಲವೊಬ್ಬರು ಕೂಡ ಚಿಕ್ಕ ಚಿಕ್ಕ ಕರುಗಳು ಆ ರೀತಿ ಯಾವುದಾದರೂ ಇದ್ದರೆ ಕೆಲವೊಬ್ಬರು ಮಾಡುವ ಶಕ್ತಿ ಇರುವಂಥವರು ಆ ಗೋವುಗಳನ್ನು ದಾನ ಮಾಡುತ್ತಾರೆ. ಈ ರೀತಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅನ್ನುವಂಥವರು ಕಂಚು, ತಾಮ್ರ, ಹಿತ್ತಾಳೆ ಅಷ್ಟೇ ಅಲ್ಲದೆ ಬೆಳ್ಳಿನ ಗೋವುಗಳನ್ನು ಕೂಡ ಇವತ್ತಿನ ದಿನ ಅಂದರೆ ಪಿತೃಪಕ್ಷದ ದಿನ ದಾನವನ್ನು ಮಾಡಬಹುದು. ಈ ರೀತಿ ಮಾಡುವುದರಿಂದ ಪಿತೃದೋಷವನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಅಷ್ಟೇ ಅಲ್ಲದೆ ಪಿತೃಗಳ ಆಶೀರ್ವಾದಕ್ಕೂ ಕೂಡ ನಾವು ಒಳಗಬ ಒಳಗಾಗಬಹುದಾಗಿದೆ. ಇನ್ನು ಮುಂದಿನ ದಾನ ಯಾವುದು ಅಂತ ಹೇಳಿ ನೋಡೋಣ ಬನ್ನಿ. ಇನ್ನು ಮುಂದಿನ ದಾನ ಬಂದು ಚಪ್ಪಲಿ ದಾನ. ಇದನ್ನು ಪಾದರಕ್ಷೆ ಎಂದು ಕೂಡ ಕರೆಯುತ್ತಾರೆ. ಇವತ್ತಿನ ದಿನ ನಾವು ಪಾದರಕ್ಷೆಗಳನ್ನು ದಾನ ಮಾಡುವುದು ತುಂಬಾ ಶುಭದಾಯಕ. ಈ ಪಿತೃಪಕ್ಷದ ದಿನ ಪಾದರಕ್ಷೆ ದಾನ ಮಾಡುವುದು ಅತ್ಯಂತ ಶ್ರೇಷ್ಠದಾಯಕವಾಗಿರುತ್ತೆ. ತುಂಬ ಜನರು ಪಾದರಕ್ಷೆಗಳು ಇಲ್ಲದೆ ಬಿಸಿಲಿನಲ್ಲಿ, ರೋಡಿನಲ್ಲಿ, ಕಲ್ಲು ಮುಳ್ಳಿನಲ್ಲಿ ಓಡಾಡುತ್ತಿರುತ್ತಾರೆ. ಅಂಥವರಿಗೆ ನಾವು ಇವತ್ತು ಪಾದರಕ್ಷೆ ದಾನ ಮಾಡುವುದು ತುಂಬಾ ಶ್ರೇಷ್ಠದಾಯಕವಾಗಿರುತ್ತದೆ. ಈ ಇಷ್ಟು ವಸ್ತುಗಳಲ್ಲಿ ಯಾವ ವಸ್ತುಗಳನ್ನಾದರೂ ಕೂಡ ಪಿತೃಪಕ್ಷದ ದಿನ ನಾವು ದಾನ ಮಾಡಿ ನಮ್ಮ ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಈ ರೀತಿ ಪಡೆದುಕೊಳ್ಳುವುದರಿಂದ ಪಿತೃದೋಷ ನಿವಾರಣೆಯಾಗುತ್ತದೆ. ಅಷ್ಟೇ ಅಲ್ಲದೆ ಕೆಲವೊಂದು ಶನಿ ದೋಷಗಳು ಇರುವಂಥವರು ಕೂಡ ಇವತ್ತಿನ ದಿನ ಈ ದಾನಗಳನ್ನು ಮಾಡಿ ಪಿತೃದೋಷ ಮತ್ತು ಶನಿ ದೋಷವನ್ನು ನಿವಾರಣೆ ಮಾಡಿಕೊಳ್ಳಬಹುದಾಗಿದೆ. ಅದೇ ರೀತಿ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಮಾಡಿ. Thank you.